ಮಹೇಶ್ ಅಂತ ರಾಯಚೂರಿಂದ ಕರೆ ಮಾಡಿದ್ದಾರೆ. ಮಹೇಶ್ ನಮಸ್ತೆ, ತಮ್ಮ ಪ್ರಶ್ನೆ ಕೇಳಿ.
ಸರ್ ನಮಗೆ ಮದುವೆ
ಹೇಳಿ ಮಹೇಶ್, ತಮ್ಮ ಪ್ರಶ್ನೆಯನ್ನು ಕೇಳಿ.
ಮಹೇಶ್.
ಸರ್ ನಂದು ಮದುವೆಗೆ ಮೂರು ವರ್ಷ ಆಗಿದೆ, ಇನ್ನೂ ಮಕ್ಕಳಾಗಿಲ್ಲ.
ಹಾ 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 ಹಾ
ಅದು ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಿಲ್ಲ.
ಪರೀಕ್ಷೆಗಳು ಮಾಡಿಸಿದ್ದೀರಾ?
ಹ್ಞೂ ಮಾಡ್ಸಿದ್ದೀವಿ.
ನಿಮ್ದು ವೀರ್ಯ ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿದೆ ಸರ್.
ನಿಮ್ಮ ಮಡದಿಯವ್ರದ್ದು ವೈಫ್ದು ಎಲ್ಲ ಪರೀಕ್ಷೆಗಳಾಗಿದೆಯಾ?
ಹಾಂ ಕರೆಕ್ಟ್ ಇದೆ. ಅವ್ರಿಗೆ ಮೇಜರ್ ಇವಾಗ ಎಷ್ಟು ಇಪ್ಪತ್ತೊಂದು ವರ್ಷ ಅವ್ರಿಗೆ.
ಹಾಂ, ಅವ್ರಿಗೆ ಪರೀಕ್ಷೆಗಳಲ್ಲಿ ಏನು ರಿಪೋರ್ಟ್ಸ್ ಬಂದಿದೆ?
ಸರ್ ಪರೀಕ್ಷೆ ಮಾಡಿಸಿದಾಗ ಏನು ಪ್ರಾಬ್ಲಮ್ ಏನಿಲ್ಲ, ಇಬ್ಬರು ಹೊಂದಾಣಿಕೆ ಕರೆಕ್ಟ್ ಇದೆ, ಅವರಲ್ಲಿ ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ಹಾಂ ಹಾಂ ಅವ್ರಿಗೆ ಟ್ಯೂಬ್ ಟೆಸ್ಟ್ ಆಗಿದೆಯಾ? ಎಚ್ ಎಸ್ ಜಿ ಅಂತ ಸ್ಕ್ಯಾನಿಂಗ್ ಮಾಡಿದಾರಾ?
ಸರ್ ಸ್ಕ್ಯಾನಿಂಗ್ ಮಾಡಿದ್ದಾರೆ ಅಂದರೆ ರಿಪೋರ್ಟ್ ಇನ್ನೂ ಕೊಟ್ಟಿಲ್ಲ ಸರ್ ಅವರು.
ಕೊಟ್ಟಿಲ್ಲ. ಟ್ಯೂಬ್ ಟೆಸ್ಟ್ ಮಾಡಿದಾರಾ? ಅಂಡನಳಿಕೆಗಳು ಚೆನ್ನಾಗಿದೆಯಾ ಪರೀಕ್ಷೆ ಮಾಡಿದಾರಾ?
ಹ್ಞೂ ಮಾಡಿದ್ದಾರೆ, ಅದು ರಿಪೋರ್ಟ್ ಇನ್ನೂ ತಗೊಂಡಿಲ್ಲ ನಾವು.
ನೋಡಿ, ಅವೆರಡೂ ರಿಪೋರ್ಟ್ಗಳನ್ನ ತೆಗೆದುಕೊಂಡು ಆ ವರದಿನ ಜಿರಾಕ್ಸ್ ಪ್ರತಿನ ನಮ್ಮ ನಿತ್ಯ ಸಂಜೀವಿನಿ ಕಾರ್ಯಕ್ರಮ ಈ ಪಬ್ಲಿಕ್ ಟಿವಿ ಕಾರ್ಯಾಲಯಕ್ಕೆ ಕಳಿಸ್ಕೊಡಿ. ಆ ಎರಡು ವರದಿಗಳನ್ನು ನೋಡಿ ಅವ್ರಿಗೇನಾಗಿದೆ ತಿಳಿಸ್ತೀವಿ. ಎಲ್ಲ ವರದಿಗಳನ್ನು ಸರಿಯಾಗಿದ್ದ ಪಕ್ಷದಲ್ಲಿ ಕೃತಕ ಗರ್ಭಧಾರಣೆ ಮುಖಾಂತರ ನೀವು ಮಕ್ಕಳನ್ನ ಪಡಿಬೋದು. ನಿಮ್ಮದೇ ವೀರ್ಯವನ್ನು ತೆಗೆದುಕೊಂಡು ಸಂಸ್ಕರಣೆ ಮಾಡಿ ನೇರವಾಗಿ ನಿಮ್ಮ ಮಡದಿಯ ಗರ್ಭಕೋಶದೊಳಗೆ ಹಾಯಿಸೋದ್ರ ಮುಖಾಂತರ, ಅಂದರೆ ಅಂಡೋತ್ಪಾದನೆ ಆಗುವ ದಿವಸ ಸರಿಯಾದ ದಿವಸದ ನೋಡಿಕೊಂಡು ಸ್ಕ್ಯಾನಿಂಗ್ನಲ್ಲಿ ಅದನ್ನು ವೀರ್ಯವನ್ನು ಒಳಗೆ ಹಾಯಿಸೋದ್ರ ಮುಖಾಂತರ, ಅಂದರೆ ಕೃತಕ ಗರ್ಭಧಾರಣೆ ಮಾಡೋದ್ರ ಮುಖಾಂತರ ನೀವು ಮಕ್ಕಳುಗಳನ್ನ ಪಡಿಬೋದು. ಅದರಿಂದ ಭಯಪಡಬೇಡಿ. ನೀವು ಎಲ್ಲ ವರದಿಗಳನ್ನ ಒಮ್ಮೆ ನಮಗೆ ಕಳಿಸ್ಕೊಡಿ. ನಿಮ್ಮ ವೀರ್ಯದ ವರದಿ, ನಿಮ್ಮ ಮಡದಿಯ ಅಂಡೋತ್ಪಾದನೆ ವರದಿ ಅಂದರೆ ಸ್ಕ್ಯಾನಿಂಗ್ ವರದಿ, ಜೊತೆಗೆ ಅವರ ಅಂಡನಳಿಕೆಗಳ ಪರೀಕ್ಷೆ, ಟ್ಯೂಬ್ ಪರೀಕ್ಷೆ, ಇವು ಮೂರು ವರದಿಗಳನ್ನ ನಮ್ಮ ಕಾರ್ಯಾಲಯಕ್ಕೆ ಕಳಿಸ್ಕೊಡಿ. ಅವಳನ್ನ ಸಂಪೂರ್ಣವಾಗಿ ನೋಡಿ ವಿಶ್ಲೇಷಣೆ ಮಾಡಿ ನಿಮಗೆ ಮುಂದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ತೀವಿ. ನಿಮ್ಮ ವರದಿ ಜೊತೆಗೆ ನಿಮ್ಮ ಮೊಬೈಲ್ನ ಸಂಖ್ಯೆನೂ ಕೂಡ ಕಳಿಸಿ, ಜೊತೆಗೆ ಜಿರಾಕ್ಸ್ ಪ್ರತಿ ಮಾತ್ರ ಕಳಿಸಿ, ಒರಿಜಿನಲ್ ಕಳಿಸ್ಬೇಡಿ.
ಓಕೆ ಮಹೇಶ್ ಅವರೇ, ತಮ್ಮ ಪ್ರಶ್ನೆಗೆ ಸಂಪೂರ್ಣ ಮಾಹಿತಿ ಇಲ್ಲೇ ಕೊಟ್ಬಿಟ್ಟಿದ್ದಾರೆ. ವರದಿ ಕಳಿಸಿದ ಮೇಲೆ ಮತ್ತಷ್ಟು ಮಾಹಿತಿ ಕೊಡ್ತೀನಿ ನೆಕ್ಸ್ಟ್ ವಾರದಲ್ಲಿ. ಕರೆ ಮಾಡಿದ್ದಕ್ಕೆ ಧನ್ಯವಾದ.